ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಮುನ್ನಡೆಸ್ತಾ ಇರ್ತಕ್ಕಂಥವ್ರು.
ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಹಾಗೂ ಕಲ್ಯಾಣ ಕರ್ನಾಟಕ ಮಹೋತ್ಸವದ ಅಂಗವಾಗಿ ಮೋದಿ ಎಟ್ 75 ಉದ್ಯೋಗ ಮಹೋತ್ಸವ ಎನ್ನುವ ಕಾರ್ಯಕ್ರಮವನ್ನು ಕಲಬುರಗಿ ನಗರದಲ್ಲಿ ಚಂದು ಪಾಟೀಲ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿತ್ತು.
Narendra Modi is the only prime minister, the first prime minister of this country who has received
ಈ ಒಂದು ಕಾರ್ಯಕ್ರಮದಲ್ಲಿ BJP ರಾಜ್ಯ ಘಟಕದ ಅಧ್ಯಕ್ಷರಾದ ಬಿ.ಎಂ. ವಿಜೇಂದ್ರ ಅವರು ಈ ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು.
highest civilian awards from more than 20 countries. ದೇಶದ ಮೊದಲ ಪ್ರಧಾನಮಂತ್ರಿಗಳು, ಜಗತ್ತಿನ 20ಕ್ಕೂ ಹೆಚ್ಚು ರಾಷ್ಟ್ರಗಳ ಅಲ್ಲಿನ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ಸ್ ಅನ್ನ ಪಡೆದಿರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು. ಇದೆಲ್ಲದಕ್ಕಿಂತ ಮಿಗಿಲಾಗಿ ನನಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಲ್ಲ ಅಥವಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಿಗಲ್ಲ, ನನಗೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ಅವರ ಬಗ್ಗೆ ನನಗೆ ಹೆಮ್ಮೆ ಏನಪ್ಪಾ ಅಂತ ಹೇಳಿದ್ರೆ, 2014ನೇ ಇಸ್ವಿನಲ್ಲಿ, before Modiji became Prime Minister of this country, ಈ ದೇಶದಲ್ಲಿರ್ತಕ್ಕಂಥ ಯುವ ಜನತೆ ಈ ದೇಶದ ಬಗ್ಗೆ ಸಂಪೂರ್ಣವಾಗಿ ವಿಶ್ವಾಸವನ್ನ ಕಳೆದುಕೊಂಡಿದ್ರು. ಭಾರತಕ್ಕೆ ಇವತ್ತು ಭವಿಷ್ಯ ಇಲ್ಲ, ಭಾರತದಲ್ಲಿ ನಮಗೆ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅವಕಾಶಗಳಿಲ್ಲ, ಭಾರತದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡೋದು ಅಸಾಧ್ಯ, ನಮ್ಮ ಭಾರತ ಉದ್ಧಾರ ಆಗೋದಕ್ಕೆ ಆಗೋದಿಲ್ಲ ಅನ್ನೋದು ಈ ದೇಶದಲ್ಲಿ ಅನೇಕ ಕೋಟ್ಯಾಂತರ ಯುವಕರಲ್ಲಿ ಇದೇ ಒಂದು ಮಾನಸಿಕ ಸ್ಥಿತಿ ನಿರ್ಮಾಣ ಆಗಿತ್ತು ಆ ಮೋದಿ ಅವರು ಪ್ರಧಾನಮಂತ್ರಿ ಆಗುವ ಮುಂಚಿತವಾಗಿ. Today I am very proud of Prime Minister Narendra Modi ji, because since last 11 years there is absolutely zero corruption in the central government. ಕೇಂದ್ರದಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೇನೆ ಒಂದು ಭ್ರಷ್ಟಾಚಾರ ರಹಿತ ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸಲ್ತದೆ. ಬಂಧುಗಳೇ, ಈ ವೇದಿಕೆ ಮೂಲಕ ರಾಜಕಾರಣವನ್ನು ಮಾತನಾಡೋದಂತ ಪ್ರಯತ್ನ ಮಾಡ್ತಾ ಇಲ್ಲ.
ಯುವಕರು ಬಂದರು ಕಲಬುರಗಿನಾಗ, ಅವ್ರು ಹೇಳ್ತಾರೆ ಉಣ್ಲಿಕ್ಕೆ ರೊಕ್ಕ ಇಲ್ಲ. ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡಿದೆವು. ಭಾಳ ಭಾಳ ವಾಟ್ಸಪ್ ಗ್ರೂಪ್ ಆತಾವ. ಇದು ಒಂದು ವಿಶೇಷವಾಗಿ ವಾಟ್ಸಪ್ ಗ್ರೂಪ್ ಮಾಡಿದೇವು ಸರ್. ನಾವೆಲ್ಲ ಕೆಲಸ ಮಾಡ್ತಿರ್ತೀವಿ. ಯಾರೇ ನಮ್ಮ ಸರ್ಕಲ್ನಾಗ ಗೊತ್ತಿದ್ದವ್ರು ಲಗ್ನ ಇತ್ತಂತಂದ್ರೆ ಆ ವಾಟ್ಸಪ್ ಗ್ರೂಪ್ನಾಗ ಹಾಕ್ತೇವೆ. ಆ ಎಲ್ಲ ಯುವಕರು ಬಂದು ಆ ಕಾರ್ಯಕ್ರಮ ಊಟ ಮಾಡ್ತಾರ. ಮನ್ ಹೇಳ್ತಾ ಇದ್ರು ಅವರು, ಸರ್, 21 ದಿವಸ ಹಿಂದೂ ಗಣಪತಿ ಏನ್ ಕೂಡ್ತದ, 21 ದಿವಸ ಮಧ್ಯಾಹ್ನ ಊಟ ನಾವೆಲ್ಲರೂ ಅಲ್ಲಿ ಉಂಡಿ ನಾವು ಹೋಗಿ ಮನೆಗೆ ಹೋಗಿ ಓದ್ತೀವಿ ಅಂತ ಹೇಳಿದ್ರು. ಆ ಪ್ರೇರಣೆ ತಗೊಂಡು ಕಲಬುರಗಿ ಸಲಕ ಯುವಕರ ಸಲಕ ಏನ್ರ ಮಾಡ್ಬೇಕಂತಂದ್ರೆ ಇದು ಒಂದು ಜಾಬ್ ಫೇರ್ ಮಾಡಿ ಅಂತ ಹೇಳಕ್ ಬಯಸ್ತೀನಿ ತಮ್ಮೆಲ್ಲರಿಗೂ.
ರಾಜ್ಯ ಅಧ್ಯಕ್ಷರು, ನಮ್ಮ ರಾಜ್ಯ ಅಧ್ಯಕ್ಷರು ನಮ್ಮ ಪಾಲಿಗ ಇಲ್ಲಿ ಡಿಸ್ಟರ್ಬ್ ನೆನಪು ಹೋಗ್ಬಿಡ್ತೀನಿ ಮೊದ್ಲು. ಹೇಳ್ಬೇಕಂತಂದ್ರೆ, ರಾಜ್ಯ ಅಧ್ಯಕ್ಷರಾದಾಗ ಅವರು ಕಾಲಿಗೆ ಚಕ್ರ ಹಾಕೊಂಡು ರಾಜ್ಯ ತುಂಬಾ ಹಗಲು ರಾತ್ರಿ ಕೆಲಸ ಮಾಡ್ಲತ್ತಾರ, ಹಗಲು ರಾತ್ರಿ ಕೆಲಸ ಮಾಡ್ಲತ್ತಾರ. ಒಂದ್ ಮಾತು ಹೇಳ.
ಈಗ ಜಾತಿ ಜನಗಣತಿ ಅಂತೇಳಿ ಇವತ್ತು ಮತ್ತೆ ಸಮಾಜಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ, ಯುವಕರಿಗೆ ಉದ್ಯೋಗ ಕೊಡೋದಕ್ಕಾಗ್ತಾ ಇಲ್ಲ. ಇದ್ರ ಮಧ್ಯೆ ಈ ವಿಷಬೀಜ ಬಿತ್ತುವಂತ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ, ಇದು ಖಂಡಿತ ಇದು ಸರಿಯಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ನಾಡಿನ ಜನತೆಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕೆ ಹೊರತು ಸಮಾಜ ಒಡೆಯುವಂತ ಕೆಲಸ ಅವ್ರು ಮಾಡಬಾರ್ದು.
ಸರ್, ಈಗ ಬಿಜೆಪಿ ಅವರ ನಿಲುವೇನು? ಬಿಜೆಪಿ ಅವರ ನಿಲುವೇನು ಅಂತ
ಈಗ ಅವರನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ನಿಲುವು ಅಷ್ಟೇ ಅಲ್ಲ, ರಾಜ್ಯದ ಜನರ ನಿಲುವು ಸಹ. ಕಾಂಗ್ರೆಸ್ ಸರ್ಕಾರ ಇವತ್ತು ಸಮಾಜವನ್ನು ಒಡೆಯತಕ್ಕಂಥ ಕೆಲಸ ಕೈ ಹಾಕಿದ್ದಾರೆ ಅಂತ ಜನಸಾಮಾನ್ಯರು ಕೂಡ ಮಾತನಾಡ್ತಾ ಇದ್ದಾರೆ. ನಮ್ಮ ನಿಲುವು ಒಂದೇನೆ, ರಾಜ್ಯದ ಜನರ ನಿಲುವು ಒಂದೇನೆ. ಮುಖ್ಯಮಂತ್ರಿ ಈ ಹಂತಕ್ಕೆ ಇಳಿದಿರ್ತಕ್ಕಂಥದ್ದು ನಾಡಿನ ದುರ್ದೈವ. ನಾನು ಇವತ್ತು ಮುಖ್ಯಮಂತ್ರಿಗಳ ಆಗ್ರಹ ಮಾಡ್ತೇನೆ, ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿ ಮಾಡತಕ್ಕಂಥ ಅಧಿಕಾರ ಇಲ್ಲ, ಕಾನೂನಿನಲ್ಲಿ ಅವಕಾಶ ಇಲ್ಲ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅನ್ನೋ ನೆಪದಲ್ಲಿ ಇವತ್ತು ಜಾತಿ ಜನಗಣತಿ ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ.
ಸರ್, 47 ಹಿಂದೂ ಜಾತಿಗಳನ್ನ
ನೋಡ್ರಿ, ಪಾಪ ಅವ್ರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿಗಳು ಕೊಡ್ತಾ ಇದ್ದೇವೆ ಅಂತೇಳಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟಿದೆ ಅಂತ ಹೇಳಿದ್ರೆ, ಇವತ್ತು BPL card cut ಮಾಡೋ ಕೆಲಸನೂ ಮಾಡ್ತಾರೆ, ಕೇಂದ್ರ ಸರ್ಕಾರದ ಬಗ್ಗೆ ಬೆಟ್ಟು ಮಾಡಿ ತೋರಿಸ್ತಾರೆ, ರೈತರಿಗೆ ಪರಿಹಾರ ಕೊಡೋದಿಲ್ಲ, ಕೇಂದ್ರ ಸರ್ಕಾರ.